ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್. ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಸುಕ್ಷೇತ್ರ ಬಗಲೂರು ಗ್ರಾಮದಲ್ಲಿ ಶ್ರೀ ಸೋಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಭೀಮಾರೈತ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ಘತ್ತರ್ಗಾ ಹಾಗೂ ಇನ್ನೂ ಅನೇಕ ಕಂಪನಿಗಳ ಸಂಯೋಗದಲ್ಲಿ ರೈತರಿಂದ ರೈತರಿಗಾಗಿ ಜಾಗೃತಿಯ ಜಾತ್ರೆ. ದಿನಾಂಕ: ಜಾನ್ವರಿ ಹದಿನೇಳರಿಂದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರವರೆಗೆ. ಸ್ಥಳ: ಶ್ರೀ ಸೋಮಲಿಂಗೇಶ್ವರ ದೇವಸ್ಥಾನ ಆವರಣದಲ್ಲಿ, ಬಗಲೂರು ತಾಲೂಕ, ಆಲಮೇಲ ಜಿಲ್ಲೆ, ವಿಜಯಪುರ. ಸಾನ್ನಿಧ್ಯ: ಪೂಜ್ಯ ಶ್ರೀ ಮ.ನಿ.ಪ್ರ. ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ವಿರಕ್ತಮಠ, ಸೊನ್ನ. ನೇತೃತ್ವ: ಶ್ರೀ ಗುರುಲಿಂಗಯ್ಯ ಮಹಾಸ್ವಾಮಿಗಳು, ಶ್ರೀ ಶರಣಬಸವೇಶ್ವರ ಮಠ, ಬಗಲೂರು. ಅನ್ನದಾತನ ಆಪ್ತ, ಮೆಕ್ಯಾನಿಕ ದೋಸ್ತ್, ಮೇಸ್ತ್ರಿ ಮೇಳ ಆಯೋಜಿಸಲಾಗಿದೆ. ಬಹುಜನರು ಮೆಕ್ಯಾನಿಕ ಬಂಧುಗಳು ಭಾಗವಹಿಸಲಿದ್ದಾರೆ. ತಾವೂ ಬಂದು ಪಾಲ್ಗೊಳ್ಳಿ. ಜೋಡ ಎತ್ತುಗಳ ಮೆರವಣಿಗೆ. ಸರ್ವರಿಗೂ ಆದರದ ಸ್ವಾಗತ.
ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ Tungal three sixty YouTube channel subscribe, Facebook, ಇನ್ಸ್ಟಾಗ್ರಾಮಲ್ಲಿ page follow ಮಾಡಿ. ನಿಮ್ಮ ಅನಿಸಿಕೆ, ಸಲಹೆ, ಸೂಚನೆಗಳನ್ನು ಕಮೆಂಟ್ ಮಾಡಿರಿ. ಧನ್ಯವಾದಗಳು.